ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಚೀನಿವಾರಪೇಟೆಯಲ್ಲಿ ಚಿನ್ನದ ಬೆಲೆ. ಚಿನ್ನದ ಬೆಲೆ ಸತತವಾಗಿ ಏರಿಕೆಯ ಬಳಿಕ ಇದೀಗ ವೀಕೆಂಡಲ್ಲಿ ಬೆಲೆ ಇಳಿಕೆಯಾಗುವ ಮೂಲಕ ಆಭರಣದ ಪ್ರಿಯರಲ್ಲಿ ಖುಷಿ ಮೂಡಿಸಿದೆ. ಬೆಲೆ ಏರಿಕೆಗೊಂಡಿದ್ದ ಚಿನ್ನದ ಬೆಲೆ ಸ್ವಲ್ಪ ಇಳಿಕೆ ಕಂಡಿದೆ. ಬೆಂಗಳೂರಲ್ಲಿ 24 ಕ್ಯಾರೆಟ್ನ 1 ಗ್ರಾಂ ಚಿನ್ನದ ಬೆಲೆಯಲ್ಲಿ ಇಂದು 12,300 ರೂಪಾಯಿ ಆಗಿದೆ. ನಿನ್ನೆ 12,328 ಇತ್ತು. ನಿನ್ನೆಗಿಂತ ಇಂದು 28 ರೂಪಾಯಿ ಇಳಿಕೆ ಕಂಡು ಬಂದಿದೆ. 22 ಕ್ಯಾರೆಟ್ನ ಚಿನ್ನ 1 ಗ್ರಾಂಗೆ 11,275. ನಿನ್ನೆಗೆ ಹೋಲಿಕೆ ಮಾಡಿ ನೋಡಿದಾಗ 11,300 ರೂಪಾಯಿ ಇತ್ತು. ಇನ್ನು 8 ಗ್ರಾಂ ಚಿನ್ನದ ಬೆಲೆ 90,200 ರೂಪಾಯಿ ಆಗಿದ್ದು, ನಿನ್ನೆ 90,400 ರೂಪಾಯಿ ಇತ್ತು. ಈ ಮೂಲಕ 200 ರೂಪಾಯಿ ಇಳಿಕೆಯಾಗಿದೆ. ಬೆಂಗಳೂರಿನಲ್ಲಿ ಇಂದು 18 ಕ್ಯಾರೆಟ್ನ ಚಿನ್ನ 1 ಗ್ರಾಂಗೆ 9,225 ರೂಪಾಯಿ ಆಗಿದೆ. ಅಂದರೆ ನಿನ್ನೆಗೆ ಹೋಲಿಕೆ ಮಾಡಿ ನೋಡಿದ್ರೆ ಇಂದು ಕೇವಲ 21 ರೂಪಾಯಿ ಇಳಿಕೆಯಾಗಿದೆ. ಇನ್ನು ಚಿನ್ನದ ದರದಲ್ಲಿ ಇಂದು ಇಳಿಕೆ ಕಂಡ್ರೆ ಬೆಳ್ಳಿ ದರ ಏರಿಕೆಯಾಗಿದೆ. ನಿನ್ನೆಗಿಂತ ಪ್ರತಿ ಗ್ರಾಮಲ್ಲಿ 1 ರೂಪಾಯಿ ಏರಿಕೆಯಾಗಿ 1 ಗ್ರಾಂ ಬೆಳ್ಳಿ ದರ 152 ರೂಪಾಯಿ ಆಗಿದ್ದು, ನಿನ್ನೆ 151 ಇತ್ತು. ಇನ್ನು ನಮ್ಮ ದೇಶದ ಪ್ರಮುಖ ನಗರಗಳಲ್ಲಿ ಇಂದಿನ 22 ಕ್ಯಾರೆಟ್ನ 1 ಗ್ರಾಂ ಚಿನ್ನದ ಬೆಲೆಯನ್ನು ನೋಡೋದಾದರೆ ಬೆಂಗಳೂರಲ್ಲಿ 11,275, ಅಹಮದಾಬಾದ್ 11,572, ಬೆಂಗಳೂರು 11,146, ಇನ್ನು ಚೆನ್ನೈಯಲ್ಲಿ 11,311, ದೆಹಲಿಯಲ್ಲಿ 11,161, ಮುಂಬೈಯಲ್ಲಿ 11,295, ಭೋಪಾಲ್ನಲ್ಲಿ 11,168, ಭುವನೇಶ್ವರ್ 11,137, ಚಂಡೀಗಢ 11,157, ಫರೀದಾಬಾದ್ 11,169.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.